ಮೂಡ ಹಗರಣದ ನಡುವೆ ಜಾತಿ ಜನಗಣತಿ ಎಂಬ ಜ್ವಾಲೆ ಜೋರಾಗುತ್ತಿದೆ. ಜಾತಿ ಜನಗಣತಿಯನ್ನ ಜಾರಿಗೆ ತರಬೇಕು ಎಂದು ಒಂದು ವರ್ಗ ಹೇಳಿದ್ರೆ ಇನ್ನೊಂದು ವರ್ಗ ತರುವುದು ಬೇಡ ಎನ್ನುತ್ತಿದೆ. ಅಹಿಂದ ನಾಯಕರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸುತ್ತಿದ್ದಾರೆ. ಇನ್ನು ಈ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಸಚಿವರು, ಶಾಸಕರ ಜೊತೆ ಮೀಟಿಂಗ್ ನಡೆಸುತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಈ ಸಭೆಯಲ್ಲಿ ಬಿಕೆ ಹರಿಪ್ರಸಾದ್, ಎಚ್ಎಂ ರೇವಣ್ಣ, ಬೈರತಿ ಸುರೇಶ್, ಬೋಸುರಾಜ್, ರಾಘವೇಂದ್ರ ಹಿಟ್ನಾಳ್, ದ್ವಾರಕನಾಥ್ ಹಾಗೂ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಜಯಪ್ರಕಾಶ್ ಹೆಗಡೆ, ಕಾಂತರಾಜು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಜಾತಿ ಜನಗಣತಿ ಜಾರಿಗೆ ಒತ್ತಾಯಿಸಲಿದ್ದಾರೆ ಈ ಎಲ್ಲ ನಾಯಕರು.
ಮತ್ತು ಶೈಕ್ಷಣಿಕ ಸಮೀಕ್ಷೆ, ಅದನ್ನೇನು ಜಾತಿ ಗಣತಿ ಅಂತ ಏನು ಕರೀತಾ ಇದ್ದಾರಲ್ಲ, ಅದನ್ನು ಜಾರಿ ಕೊಡ್ತೀವಿ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಎಲ್ಲರೂ ಸರ್ಕಾರ ಅದನ್ನು ಹೇಳ್ತಾ ಇರೋದ್ರಿಂದ ಅದಕ್ಕೆ ಇವತ್ತು ಹಿಂದುಳಿದ ವರ್ಗಗಳ ನಾಯಕರುಗಳು ಮತ್ತು ಹಿಂದುಳಿದ ವರ್ಗಗಳ ಇದು ಆಯೋಗದ ಅಧ್ಯಕ್ಷರುಗಳು ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೋಸ್ಕರ ಮೀಟಿಂಗಿಗೆ ನಾವು ಬಂದಿದ್ದೇವೆ. ಬಟ್ ಈ ತೀರ್ಮಾನ ಅದನ್ನ ಜಾರಿಗೆ ಕೊಡಬೇಕು ಅಂತಕ್ಕಂಥದ್ದು ಏನಿದೆಯಲ್ಲ, ಆ ವರದಿಯನ್ನು ಏನು ಅದು ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ಏರುಪೇರುಗಳನ್ನ ಸರಿಪಡಿಸೋದಕ್ಕೆ ಮಾಡಿರ್ತಕ್ಕಂಥ ಒಂದು ಕೆಲಸ ಅದು. ಹಾಗಾಗಿ ಈಗ ಈ ಒಂದು ವಿಶೇಷ, ಈ ಒಂದು ವರದಿಯ ವಿಶೇಷ ಏನಪ್ಪ ಅಂತ ಹೇಳಿದರೆ, 1931ನೇ ಇಸ್ವಿಯ ನಂತರ ಯಾವುದೇ ರಾಜ್ಯದಲ್ಲೂ ಕೂಡ ಇಂಥ ಒಂದು ಪ್ರಯತ್ನ ನಡೆದಿರಲಿಲ್ಲ. 1931ರ ಜನಗಣತಿಯ ನಂತರ ರಾಜ್ಯ ಮಟ್ಟದಲ್ಲಿ ಇಂಥ ಒಂದು ಜನಗಣತಿ ಯಾವುದೇ ರೀತಿಯಲ್ಲಿ ಅಂದರೆ ಜಾತಿಯನ್ನು ಕೂಡ ಒಂದು ಅಂಶವನ್ನಾಗಿ ಮಾಡಿರ್ತಕ್ಕಂಥ ಒಂದು ಸಮೀಕ್ಷೆ ಇದು. ಸೊ ಇಂಥ ಒಂದು ಪ್ರಯತ್ನ ಆಗಿರಲಿಲ್ಲ. ಅದಕ್ಕೆ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿ ಇಂಥ ಒಂದು ಪ್ರಯತ್ನ ಆಗಿದೆ. ಇದರಿಂದ ಈ ವರದಿಯನ್ನು ಬಳಸ್ಕೊಂಡು ಸರ್ಕಾರ ಕಾರ್ಯಗಳನ್ನು ಕಾರ್ಯರೂಪ ಮಾಡಿದರೆ, ಕಾರ್ಯಕ್ರಮಗಳು ಬಳಸ್ಕೊಂಡ್ರೆ.